ಸುಮಾರು ಜನಕ್ಕೆ ಈ ದುಡ್ಡು 34 ರೂಪಾಯಿ ಏನು ಪ್ರತಿ ಕೆಜಿಗೆ ನಾವು ಕೊಡಬೇಕಾಗಿತ್ತು, ಅದು ಕೊಡ್ಲಿಕ್ಕೆ ಸಾಧ್ಯ ಆಗಿಲ್ಲ. ಅದನ್ನ ಆ ತಾಂತ್ರಿಕ ದೋಷಗಳನ್ನ ನನಗೆ ತಿಳಿದ ಹಾಗೆ ಈ ಇಲಾಖೆಯವರು ಸಾಕಷ್ಟು ಮಟ್ಟಕ್ಕೆ ಇದನ್ನ ಸರಿ ಮಾಡಿದ್ದಾರೆ. ನನ್ನ ಪ್ರಶ್ನೆ ಏನಿದೆ ಅಂದ್ರೆ, ಸರಿ ಮಾಡೋಕ್ಕಿಂತ ಮುಂಚಿತವಾಗಿ ಏನ್ ಅರಿಯರ್ಸ್ ಆಗಿದೆಯಲ್ಲ ಅದನ್ನ ನಮ್ಮ ಈ ಇಲಾಖೆ ಆ ಏನು ಫಲಾನುಭವಿಗಳಿದ್ದಾರೆ, ಅರ್ಹ ಫಲಾನುಭವಿಗಳಿದ್ದಾರೆ, ಅವರಿಗೆ ಕೊಡ್ತಾ ಇದೆಯೋ ಇಲ್ವೋ, ಕೊಡ್ತಾ ಇಲ್ಲ ಅಂದ್ರೆ ಯಾಕೆ ಕೊಡ್ತಾ ಇಲ್ಲ, ಅದು ಕೊಡಬೇಕು ಅಂತ ನನ್ನ ಒತ್ತಾಯ.
ಅಧ್ಯಕ್ಷರೇ, ನಂಗೆ ಒಂದೇ ನಂದು ಪ್ರಶ್ನೆ. ಅವರು BPL card ಬಗ್ಗೆ ಕೇಳಿದ್ದಾರೆ, ನೀವು ಅದಕ್ಕೆ ಉತ್ತರ ಕೊಟ್ಟಿದ್ದೀರಾ, ಏನೋ ಮಾಡ್ತೀನಿ ಅಂತ. ನನ್ಗಿರೋ ಇನ್ಫಾರ್ಮೇಶನ್ ನಮ್ಮ ಉಪನಾಯಕರು ಹೇಳಿದ್ರು, ಇಡೀ ರಾಜ್ಯದಲ್ಲಿ BPL card ಕೊಡೋದೇ ನಿಲ್ಸ್ಬಿಟ್ಟಿದ್ದೀರಾ ಅಂತ, ಪೂರ್ತಿ ನಿಲ್ಸ್ಬಿಟ್ಟಿದ್ದೀರಾ. ಮತ್ತೆ ಮಾತೆತ್ತರೆ ಸರ್ವರ್ ಡೌನು, ಅದು ಇದು ಏನ್ ಡೌನು ಅಂತ. ನನ್ಗನ್ಸ್ತತೆ ಈ 5 ಗ್ಯಾರಂಟಿಗೆ ಸಂಖ್ಯೆ ಜಾಸ್ತಿ ಆಗ್ಬಾರ್ದು ಅಂತ ಏನಾನ ನಿಲ್ಸಿದೀರಾ, ಇಲ್ಲ ರಿಯಲ್ ಪ್ರಾಬ್ಲಮ್ ಸರ್ವರ್ ಪ್ರಾಬ್ಲಮ್ ಕಳೆದ 6 ತಿಂಗಳಿಂದ ಸರ್ವರ್ ಪ್ರಾಬ್ಲಮ್ ಇದೆಯಾ, ಇಲ್ಲ ಅಂದ್ರೆ ಎಷ್ಟು ಸಂಖ್ಯೆಯಲ್ಲಿ ಕೊಟ್ಟಿದ್ದೀರಾ ಕಳೆದ 6 ತಿಂಗಳಲ್ಲಿ ಎಷ್ಟು ಕೊಟ್ಟಿದ್ದೀರಾ? ನೀವು ಗೊತ್ತಿದೆ, ದಿನ ದಿನ ಜನಸಂಖ್ಯೆ ಜಾಸ್ತಿ ಆಗ್ತದೆ, ವರ್ಷದ ವರ್ಷನೂ ಜನಸಂಖ್ಯೆ ಜಾಸ್ತಿ ಆಗೇ ಆಗ್ತದೆ. ಇಡೀ ರಾಜ್ಯದಲ್ಲಿ ಎಲ್ಲ ಕಡೆನೂ ಸ್ಟಾಪ್ ಮಾಡಿದ್ದಾರೆ ಅಂತ ನನಗೆ ಇನ್ಫಾರ್ಮೇಶನ್. ದಯವಿಟ್ಟು ಅದನ್ನ ಸದನಕ್ಕೆ ಮಾಹಿತಿ ಕೊಟ್ಟರೆ ಒಳ್ಳೇದು.